Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಏನಪ್ಪ ವಿಡಿಯೋ ಅಂತಂದರೆ, ಇವತ್ತು ಒಂದು ಟೀ ಸ್ನ್ಯಾಕ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಇದ್ಕಿದ್ದ ಅವರೇ ಬೇಳೆ ಸ್ನ್ಯಾಕ್ಸ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಮನೆಯವ್ರಿಗೂ ಕೂಡ ಇಷ್ಟ ಆಗುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ಸೂಪರ್ ಅಂದರೆ ಸೂಪರಾಗಿರುತ್ತೆ. ಇನ್ನೇನು ಅವರೆಕಾಳು ಸೀಸನ್ ಮುಗಿತಾ ಬಂತು. ನಾನು ಅವರೆಕಾಳು ಸೀಸನ್ ಮುಗಿಯೋ ಕೊನೆಯಲ್ಲಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಅವರೆಕಾಳನ್ನೆಲ್ಲ ಸಿಪ್ಪೆ ಬಿಡಿಸಿ ಇಸ್ಕಿದ ಬೇಳೆ ಅಲ್ವಾ, ಇದ್ಕಿದ ಬೇಳೆ ಇತ್ಬಿಟ್ಟು ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಳೆ ಮನೆ ಹತ್ರ ನಾನು ತಗೊಂಡೋಗಿದ್ದೆ ಅವರೆಕಾಳನ್ನ, ಅಲ್ಲೇ ಇಸಿಕೊಂಡು ಬಂದಿರೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಮೊದಲಿಗೆ ಸ್ಟವ್ ಹಚ್ಚಿ ಎಣ್ಣೆ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಅವರೆಬೇಳೆ ಕೂಡ ಒಂದು ಬಾಕ್ಸಲ್ಲಿ ತೊಳೆದು ನೀಟಾಗಿ ಅದನ್ನು ಒಂದು ಬಟ್ಟೆ ಮೇಲೆ ಆರಿಸ್ಬಿಟ್ಟು, ನೀರಿನ ಅಂಶ ಇರುತ್ತಲ್ವ ಅದು ಕೆಳಗೆಲ್ಲ ಬಿದ್ದೋಗಿರುತ್ತೆ, ತೊಳಿಬೇಕು ಕಾಳು. ತೊಳೆದ್ಬಿಟ್ಟು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಕಡಲೆ ಬೀಜ ತಗೊಂಡಿದ್ದೀನಿ, ಮತ್ತು ಒಂದು ಬಟ್ಲು ಹುರ್ಗಡ್ಲೆ ತಗೊಂಡಿದ್ದೀನಿ. ಇದು ಸಕ್ಕರೆ ಪುಡಿ, ಉಪ್ಪಲ್ಲ, ಇದು ಸಕ್ಕರೆ ಪುಡಿ. ನೋಡಿ, ಇಲ್ಲಿ ಉಪ್ಪು ಖಾರದ ಪುಡಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಅರಿಶಿಣ ಬೇಕು, ಸ್ವಲ್ಪ ಅರಿಶಿಣ ಕೂಡ ತಗೊಂಡಿದ್ದೀನಿ. ಮತ್ತು ಇದಕ್ಕಿನ್ನೂ ಒಂದು 4-5 ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ, ಅದನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ನೋಡಿ, ಮೊದಲಿಗೆ ಎಣ್ಣೆ ಕಾದಿದೆ, ಎಣ್ಣೆ ಇಟ್ಕೊಂಡಿದ್ದೆ ಅಲ್ವಾ, ಎಣ್ಣೆ ಕಾದಿದೆ. ನೋಡಿ, ನಾನು ಈ ಥರ ಮಾಡೋಣ ಅಂತ ಟ್ರೈ ಮಾಡಿದೆ. ನೋಡಿ, ಈ ಥರನೂ ಮಾಡ್ಬೋದು ಅಂತ ಅನ್ನಿಸ್ತು, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೂ ಅನ್ನಿಸ್ತು. ಬಟ್ ಇದು ಸಪ್ರೇಟ್ ಜಾಲರೆಗಳೆಲ್ಲ ಬರುತ್ತೆ. ನೋಡಿ, ಅವರೇ ಬೇಳೆ ಈ ಥರ ಮಾಡ್ಕೊಳ್ಳೋದ್ರಿಂದ ನಾನು ಅವಲಕ್ಕಿ ಮಾತ್ರ ಈ ಥರ ಮಾಡ್ಕೊಳ್ತಿದ್ದೆ. ಏನಕ್ಕಂದರೆ ಅವಲಕ್ಕಿ ಆಚೆ ಈಚೆ ಹೋಗ್ಬಿಟ್ರೆ ಜಾಲರಿನಲ್ಲಿ ಬರಲ್ಲ, ಹೋಲ್ಸ್ ಜಾಸ್ತಿ ಇರುತ್ತಲ್ವ, ಅದಕ್ಕೆ ನೋಡೋಣ ಅಂತ ಈ ಥರ ಒಂದು ಸಲ ಟ್ರೈ ಮಾಡಿದೆ. ಇದು ಬೆಸ್ಟ್ ಅನ್ನಿಸ್ತು, ಬಟ್ ಎತ್ಕೊಳ್ಳೋಕೆ ಹಿಂಸೆ ಅಂತ ಅನ್ನಿಸ್ತು, ಎಲ್ಲ ಕಡೆಯೂ ಬೇಯಲ್ಲ ಅಂತ ಅನ್ನಿಸ್ತು. ಆಮೇಲೆ ಎಲ್ಲ ಬಾಣಲಿಗೆನೇ ಹಾಕ್ಬಿಟ್ಟು ಕರೆದೆ. ನೋಡಿ, ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಕಲರ್ ಚೇಂಜ್ ಆಗೋವರೆಗೂ ಅವರೇ ಬೇಳೆನ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ ನಾನು ಮಾಡ್ತಿರೋ ಅಂಥ ಅವರೆಬೇಳೆ ಸ್ನ್ಯಾಕ್ಸು. ಮುಂದೆ ಗೊತ್ತಾಗುತ್ತೆ ನಿಮಗೆ ಏನಕ್ಕೆ ಡಿಫ್ರೆನ್ಸ್ ಇದೆ ಅಂತ. ನಿಮಗೆ ಅನಿಸ್ಬೋದು, ಓ ಎಲ್ಲರೂ ಮಾಡೋದಂಗೆ ಮಾಡಿರೋದು, ಇದ್ರಾಗೇನು ಡಿಫ್ರೆನ್ಸ್ ಅಂತ. ಬಟ್ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಒಂದೆರಡು ಸಪ್ರೇಟ್ ಇಂಗ್ರೀಡಿಯೆಂಟ್ಸ್ನ ಸೇರಿಸಿದ್ದೀನಿ, ಅದೇನು ಅಂತ ನೋಡಿ. ನೋಡಿ, ಇದು ಕೂಡ ಆಯಿತು, ಒಂದು ಸಲ ಆಯಿತು.
ಈ ಥರ ಮಾಡಿದ್ರೆ ಬೆಸ್ಟ್ ಅನ್ನಿಸ್ತು. ಏನಕ್ಕಂದರೆ ನೋಡಿ, ಎಣ್ಣೆ ಎಲ್ಲ ಫುಲ್ಲು ಬೋರ್ಲು ಕೆಳಗಡೆ ಸೋರ್ಕೊಳ್ಳುತ್ತೆ. ಈ ಥರ ಮಾಡೋದ್ರಿಂದ ನಾವು ಜಾಲರಿನಲ್ಲಿ ತೆಗೆದ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ಮೇಲೋ ಇಲ್ಲ ನ್ಯೂಸ್ ಪೇಪರ್ ಮೇಲೋ ಹಾಕ್ಕೊಂಡ್ರೆ ಅದು ಕೂಡ ಎಣ್ಣೆ ಸೋರ್ಕೊಳ್ಳುತ್ತೆ. ಬಟ್ ಇದರಲ್ಲಿ ನೀಟಾಗಿ ಏನೂ ಎಣ್ಣೆ ಉಳ್ಕೊಳ್ಳಲ್ಲ. ಅದನ್ನು ಹಂಗೆ ಇಟ್ಬಿಟ್ರೆ ಹಂಗೆ ಸೋರ್ಕೊಳ್ಳುತ್ತೆ. ನೋಡಿ, ಈಗ ಮತ್ತೆ ನಾನು ಡೈರೆಕ್ಟ್ ಬಾಣಲಿಗೆ ಹಾಕ್ತಾಯಿದ್ದೀನಿ. ಇದು ಬೆಸ್ಟು, ಅದು ಬೆಸ್ಟು, ನಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳೋದು ಬೆಸ್ಟು. ನೋಡಿ, ನಾನು ನ್ಯೂಸ್ ಪೇಪರ್ ಹಾಕಿ ಒಂದು ದೊಡ್ಡದೊಂದು ತಟ್ಟೆಗೆ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಎಲ್ಲ ಈ ಥರ ಎಣ್ಣೆ ಎಲ್ಲ ಅದು ಸೋರ್ಕೊಳ್ಬೇಕಲ್ವ, ಅದಕ್ಕೆ ಈ ಥರ ನ್ಯೂಸ್ ಪೇಪರ್ ಹಾಕೊಂಡಿದ್ದೀನಿ. ಕೆಲವರೆಲ್ಲ ಟಿಶ್ಯೂ ಪೇಪರೆಲ್ಲ ಹಾಕೊತಾರೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಅವರೆಬೇಳೆ ಎಣ್ಣೆಯಲ್ಲಿ ಫ್ರೈ ಆಗಬೇಕಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾವು ಪೇಷನ್ಸಿಂದ ನಿಧಾನವಾಗಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಾಡಿದ್ರೆ ಬಾಣಲಿ ತುಂಬ ಹೋಗುತ್ತೆ. ಆಮೇಲೆ ಅದೇ ಹಿಂಗೆ ಎತ್ತಬೇಕಾದ್ರೆ ಸ್ವಲ್ಪ ಹಿಂಸೆ ಅಂತ ನನಗನ್ನಿಸ್ತು. ನೋಡಿ, ಆ ಕಡೆ ಈ ಕಡೆ ಹೋಗ್ತಾ ಇದೆ ಎಲ್ಲ, ಅದು ಸಿಗೋದೇ ಇಲ್ಲ. ನೋಡಿ, ಎಲ್ಲ ಈಗ ಸಣ್ಣ ಸಣ್ಣದೆಲ್ಲ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಏನು ಮಾಡೋಂಗಿಲ್ಲ, ಅದು ನಮಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಆ ಥರ ಮಾಡ್ಕೊಳ್ಳೋಣ. ನೋಡಿ, ಇನ್ನೊಂದೆರಡು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ಅದರಲ್ಲಿ ನೋಡಿ ಬೆಳ್ಳುಳ್ಳಿನ ಕೆಲವರು ಸೇರಿಸಲ್ಲ. ಬೆಳ್ಳುಳ್ಳಿ ಒಂದು ಗೆಡ್ಡೆನ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಇಟ್ಕೊಂಡಿದ್ದೀನಿ. ಕೊಬ್ಬರಿ ಮಾಮೂಲಿ ಕೊಬ್ಬರಿ ಎಲ್ಲರೂ ಸೇರಿಸ್ತಾರೆ, ಕೊಬ್ಬರಿ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿಲ್ಲ ನಾನು, ಸಿಪ್ಪೆ ಡೈರೆಕ್ಟ್ ಹಂಗೆ ಜಜ್ಜಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಕರ್ದಿರೋದು. ಅದು ಸ್ವಲ್ಪ ಡ್ರೈ ಆಗಿಬಿಟ್ರೆ ಕುರುಮ್ ಕುರುಮ್ ಅಂತಿರುತ್ತಲ್ವ ಬೆಳ್ಳುಳ್ಳಿ, ಅದರ ಟೇಸ್ಟ್ ಒಂಥರ ಚೇಂಜ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಕಡಲೆ ಬೀಜ ಕೂಡ ಕರೀಲಿಕ್ಕೆ ಹಾಕಿದ್ದೀನಿ. ಅದೇ ಎಣ್ಣೆಗೆ ನಾವು ಏನು ಅವರೆಬೇಳೆನ ಕರೆದಿದ್ವಲ್ಲ, ಅದೇ ಎಣ್ಣೆಗೆ ಕಡಲೆ ಬೀಜ ಕೂಡ ಕರಿತಾ ಇದ್ದೀನಿ. ನೋಡಿ, ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ ಅದಕ್ಕೆ. ಇದೇ ಸ್ಪೆಷಲ್ ಅಂತ ಹೇಳಿದ್ದು ದ್ರಾಕ್ಷಿ. ಬಟ್ ಒಣ ದ್ರಾಕ್ಷಿ ಇನ್ನೂ ಸಣ್ಣದು ಬರುತ್ತಲ್ವ, ಅದು ತಗೊಂಡ್ರೆ ಇನ್ನೂ ಬೆಸ್ಟ್ ಅಂತ ಅನ್ನಿಸ್ತು. ಮತ್ತು ಗೋಡಂಬಿ ಬಾದಾಮಿ ಎರಡನ್ನೂ ಸೇರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ದ್ರಾಕ್ಷಿನ ಎಣ್ಣೆಯಲ್ಲಿ ಕರಿಯಲ್ಲ, ಹಾಗೆ ಹಾಕೋದು. ಗೋಡಂಬಿ ಮತ್ತು ಬಾದಾಮಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು, ಸಕ್ಕತ್ತಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ. ಗೋಡಂಬಿ ಇದೆ ಅಲ್ವಾ, ಎರಡು ಮಾಡ್ಕೊಳ್ಬೇಕು. ಅದು ಉಂಡಿ ಉಂಡಿ ಗೋಡಂಬಿ ಇದೆ ಅಲ್ವಾ, ಎರಡು ಭಾಗ ಮಾಡ್ಕೊಳ್ಬೇಕು. ಬೇಕಂದರೆ ನೀವು ಬಾದಾಮಿನ ಕೂಡ ಎರಡು ಭಾಗ ಮಾಡ್ಕೊಳ್ಬೋದು, ಬಟ್ ಉಂಡಿ ಇದ್ರೂ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಅದ್ರ ಜೊತೆ ತಿಂತಾರೆ. ಕೆಲವು ಮಕ್ಳುಗಳು ಡ್ರೈ ಫ್ರೂಟ್ಸ್ ಎಲ್ಲ ತಿಂತಿರಲ್ಲ, ಈ ಥರ ಚಾಟ್ಸ್ ಒಳಗಡೆ ಮಿಕ್ಸ್ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ.
ಕಡಲೆ ಬೀಜ ಕರೆದಿದ್ದಾಯಿತು. ಕಡಲೆನೂ ಸ್ವಲ್ಪ ಒಂದು ಸಲ ಹಿಂಗೆ ಜಾಸ್ತಿ ಫ್ರೈ ಮಾಡಬಾರ್ದು ಕಡಲೆನ, ಒಂದು ಸಲ ಹಿಂಗೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ತೆಗೆದ್ರೆ ಚೆನ್ನಾಗಿರುತ್ತೆ. ನೋಡಿ, ಕಡಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲಿ. ಇದೂ ಬೆಸ್ಟ್ ಅನ್ನಿಸ್ತು. ಏನಕ್ಕಂದರೆ ನೋಡಿ, ನಾವು ಜಾಲರಿನಲ್ಲಿ ತೆಗೆದು ಆ ಜ್ಯೂಸು ಸ್ಟ್ರೈನರ್ ಇದೆ ಅಲ್ವಾ, ಅದಕ್ಕೆ ಹಾಕೋದ್ರಿಂದ ಆಯಿಲೆಲ್ಲ ಇಳ್ಕೊಳ್ತಾ ಇತ್ತು. ಇವಾಗ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಯಾವುದಾದ್ರೂ ಸೀದೋಯ್ತು ಅಂತಂದರೆ ಒಂಥರ ಕಾಣಿಸುತ್ತೆ, ಆಮೇಲೆ ಚೇಂಜ್ ಆಗಿಬಿಡುತ್ತೆ ಟೇಸ್ಟು. ಕೊಬ್ಬರಿ ಕೂಡ ಆಯಿತು. ಕೊಬ್ಬರಿನೂ ಅಷ್ಟೇ, ಈ ಥರ ಎಣ್ಣೆಯಲ್ಲಿ ಕರೆದು ತಿಂದರೆ ಅದ್ರ ಟೇಸ್ಟ್ ಏನೋ ಒಂಥರ ಚೇಂಜ್ ಇರುತ್ತೆ, ಚೆನ್ನಾಗಿರುತ್ತೆ. ಅದ್ರ ಒಳಗಡೆ ಮಿಕ್ಸ್ ಆಗಿರುತ್ತಲ್ಲ, ಎಲ್ಲದು ಬಾಯಿಗೆ ಸಿಗಬೇಕಾದ್ರೆ ಸೂಪರಾಗಿರುತ್ತೆ. ಈಗ ಅವಲಕ್ಕಿ ಕೂಡ ಹಾಕೊಳ್ತಾ ಇದ್ದೀನಿ. ಅವಲಕ್ಕಿನ ನಾವು ಒಂದು ಸಲ ತೊಳೆದ್ಬಿಟ್ಟು ಬಟ್ಟೆ ಮೇಲೆ ಒಂದೇ ಒಂದು ಸಲ ನೀಟಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಬಟ್ಟೆ ಮೇಲೆ ಹಿಂದೆಲ್ಲೇ ಬಟ್ಟೆ ಮೇಲೆ ಹರಡ್ಬಿಟ್ಬಿಟ್ರೆ ಅದು ಸ್ವಲ್ಪ ಆರ್ಕೊಳ್ಳುತ್ತಲ್ವ, ಅದನ್ನು ಕರೆದ್ರೆ ಇನ್ನೂ ದಪ್ಪ ಬರುತ್ತೆ. ಬಟ್ ನಾನು ಆ ಥರ ಮಾಡೋಕ್ಕೆ ಟೈಮ್ ಇರಲಿಲ್ಲ ನನಗೆ, ಹಾಗೆ ಡೈರೆಕ್ಟ್ ಹಾಕಿದ್ದೀನಿ. ನೋಡಿ, ಎಲ್ಲ ಆಯಿತು. ಈಗ ಬಾದಾಮಿ ಮತ್ತು ಬೆಳ್ಳುಳ್ಳಿ, ಗೋಡಂಬಿ ಇದೆ ಮೂರು ಬಾಕಿ, ಅವನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡ್ಕೊಂಡೆ ಎಣ್ಣೆಯಲ್ಲಿ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಈಗ ಇದು ಕೂಡ ಆಯಿತು. ಈಗ ಬಾದಾಮಿನ ಸೇರಿಸ್ತಾ ಇದ್ದೀನಿ. ಬಾದಾಮಿನೂ ಕೂಡ ಎರಡೆರಡು ಮಾಡ್ಕೊಳ್ಬೋದು, ಹೋಳು ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ ಇದನ್ನು. ನೋಡಿ, ಈಗ ಗೋಡಂಬಿನೂ ಕೂಡ ಫ್ರೈ ಮಾಡಿಕೊಂಡೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ದ್ರಾಕ್ಷಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣ ದ್ರಾಕ್ಷಿ ಬರುತ್ತಲ್ಲ, ಅದು ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿರೋದು ಸ್ವಲ್ಪ ದಪ್ಪ ಇತ್ತು ದ್ರಾಕ್ಷಿ, ಸಣ್ಣ ಸಣ್ಣದು ಬರುತ್ತಲ್ವಾ, ಅದನ್ನು ತಗೊಂಡ್ರೆ ಸಖತ್ತಾಗಿರುತ್ತೆ ಇನ್ನು. ಈಗ ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಸಕ್ಕರೆನ ಒಂದು ರೌಂಡ್ ಮಿಕ್ಸಿನಲ್ಲಿ ತಿರುಗಿಸ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪು, ಖಾರದ ಪುಡಿನೂ ಉಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸಕ್ಕರೆ ಹಾಕೋದ್ರಿಂದ ಒಂದು ಡಿಫ್ರೆಂಟ್ ಆದ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಧ್ಯ ಮಧ್ಯ ಈ ದ್ರಾಕ್ಷಿನೂ ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಸ್ವೀಟ್ ಆಗಿರುತ್ತಲ್ವ, ಸಖತ್ತಾಗಿರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲೂ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟರು ಎಲ್ಲರೂ. ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡೋಣ. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ, ನೀಟಾಗಿ ಮಿಕ್ಸ್ ಆಗಲಿ ಅಂತ. ಉಪ್ಪು, ಖಾರ, ಸಕ್ಕರೆ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು, ಆವಾಗಲೇ ಅದು ರುಚಿ ಬರೋದು. ಚೆನ್ನಾಗಿರುತ್ತೆ. ಟೀ ಟೈಮಲ್ಲಿ ಕೂಡ ಸ್ನ್ಯಾಕ್ಸ್ ರೀತಿ ತಿನ್ಬೋದು. ಮತ್ತು ಊಟಕ್ಕೆ ಬೇಕಾದರೆ ನೆಂಚ್ಕೊಳ್ಳೋಕ್ಕೆ, ಕೆಲವರಿಗೆ ಊಟಕ್ಕೆ ನೆಂಚೋಕೆ ಏನಾದರೂ ಬೇಕಂತಿರ್ತಾರೆ, ಖಾರ, ಈ ಚಿಂಕುಳಿ ಥರ ಏನಾದರೂ ನೆಂಚಕ್ಕೆ ಬೇಕು ಅಂತ ಕೇಳ್ತಿರ್ತಾರೆ ಕೆಲವರು. ಅವರಿಗೆಲ್ಲ ಈ ಥರ ಮಾಡಿಕೊಡ್ಬೋದು, ಸಖತ್ತಾಗಿರುತ್ತೆ ಅವರೇ ಬೇಳೆದು. ನೋಡಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಈ ಥರ ಇದ್ದರೆ ಸಖತ್ತಾಗಿರುತ್ತೆ. ನೋಡಿದ್ರಲ್ಲ, ಈ ರೀತಿ ನನ್ನ ಅವರೇ ಬೇಳೆ ಸ್ನ್ಯಾಕ್ಸ್ ರೆಸಿಪಿನ ನಾನು ಈ ರೀತಿಯೇ ಮಾಡೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಎಲ್ಲರೂ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರ್ಫುಲ್ಲಾಗಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಡಲೆಕಾಯಿ ಬೀಜ, ಕಡಲೆ, ಅವರೆಬೇಳೆ, ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿ, ಆಮೇಲೆ ಇನ್ನೇನಾಗ್ತೆ ನಾನು ಎಲ್ಲ ಐಟಮ್ನು ಸೇರಿಸಿದ್ರೆ ಅದರ ಟೇಸ್ಟೇ ಬೇರೆ ಸಕ್ಕತ್ತಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು, ನನ್ನ ವೀಡಿಯೋವನ್ನು ನೋಡ್ತಾ ಇದ್ದರೆ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಆಗ ನೀವು ವಿಡಿಯೋ ನೋಡ್ಬೋದು. ಬಾಯ್.